ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋ ಮಾಡೋದಕ್ಕೆ ತುಂಬಾ ಒಂದು ನೋವು ಆಗ್ತಿದೆ ಅಂತಲೇ ಹೇಳ್ಬೋದು. ರಾತ್ರಿಯೇ ಗೊತ್ತಾಯಿತು ನನಗೆ, ವಿಷಯ ಗೊತ್ತಾಯಿತು. ಹಾಗಾಗಿಬಿಟ್ಟು ಬೆಳಗ್ಗೆ ಒಂದು ಶಾರ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೆ. ಸುಮಾ ಅವರು ಇನ್ನಿಲ್ಲ ಅಂತ ಹೇಳೋದಕ್ಕೆ ತುಂಬಾ ಬೇಜಾರಾಗ್ತಿದೆ ಅಂತಲೇ ಹೇಳ್ಬೋದು. ಸುಮಾ ಅಂತಂದರೆ ಸುಮಾ ಗೌಡ್ರ ಮನೆ ಚಾನಲ್ ಅಂತ ಇದೆ ನೋಡಿ. ಅವರು ತುಂಬಾ ಚೆನ್ನಾಗಿ ಒಂದು ಚಾನಲ್ನ ಮಾಡ್ತಾಯಿದ್ರು. ಅವ್ರ ಮಗಳು ಸ್ವಾತಿ ಯಾರಿಗೆ ಗೊತ್ತಿಲ್ಲ ಹೇಳಿ, ಅವರು ತುಂಬ ಫೇಮಸ್ ಯೂಟ್ಯೂಬರ್ ಅಂತಲೇ ಹೇಳ್ಬೋದು. ಸೊ ಅವರ ಒಬ್ಬ ತಾಯಿ ಇವರು, ಎಲ್ಲರಿಗೂ ಸಹ ಗೊತ್ತಿದ್ದೇ ಇದೆ, ಇನ್ನು ಹೇಳ್ಬೇಕಾದಿಲ್ಲ. ಅವರಿನ್ನಿಲ್ಲ ಅಂತ ಹೇಳೋದಕ್ಕೆ ತುಂಬಾ ಬೇಜಾರಾಗ್ತಾಯಿದೆ. ಅವರಿಗೆ ಇತ್ತೀಚೆಗೆ ಒಂದು ಸ್ವಲ್ಪ ಹುಷಾರಿಲ್ಲ, ಏನೋ ಕ್ಯಾನ್ಸರ್ ಇದೆ ಅಂತ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದೀವಿ ಅಂತೆಲ್ಲ ವೀಡಿಯೋದಲ್ಲಿ ಶೇರ್ ಮಾಡಿದರು. ಸೊ ನಾನು ಹುಷಾರಾಗ್ಬೋದು ಅಂತಲೇ ನಾನು ಅಂದ್ಕೊಂಡಿದ್ದೆ, ಆದರೆ ಈ ರೀತಿ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಸ್ನೇಹಿತರೆ. ರಾತ್ರಿ ನೋಡಿಬಿಟ್ಟು ಅವರು ಸ್ವಾತಿಗೌಡ ಅವರು ಅವರ ಒಂದು ಪೋಸ್ಟಲ್ಲಿ ಹಾಕಿದ್ರು, ಅಮ್ಮ ಏನಿಲ್ಲ ಅಂತ. ತುಂಬಾ ಬೇಜಾರಾಯಿತು. ಆವಾಗಲೇ ಇನ್ನೇನು ವೀಡಿಯೋ ಇನ್ನೇನು ಮಾಡೋದು ಅಂತ ಸುಮ್ಮಬಿಟ್ಟೆ. ಸೊ ಸುಮಾ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರ ಮನೆ ಅಂದರೆ ಅವರೆಲ್ಲರಿಗೂ ಸಹ ಒಂದು ಸ್ವಾತಿಯವ್ರಿಗಾಗಿರ್ಬೋದು ಅಥವಾ ಅವರ ತಂದೆಗೆ, ಅವರ ಒಂದು ಅಣ್ಣನಿಗೆ ಒಂದು ಇವರ ಒಂದು ಇಲ್ಲ ಅನ್ನುವಂಥ ದುಃಖವನ್ನು ಭರಿಸಲಿ ದೇವರು, ಅವರಿಗೆ ಒಂದು ಆ ಒಂದು ಶಕ್ತಿಯನ್ನು ಕೊಡಲಿ ಅಂತ ಕೇಳ್ಕೊಬೋದು ಅಷ್ಟೇ. ನಾವು ತುಂಬಾ ದೂರ ಇರೋದ್ರಿಂದ ನಮಗಂತೂ ಹೋಗಿ ನೋಡೋದಕ್ಕಾಗಲಿಲ್ಲ. ಹತ್ರ ಇರುವಂಥವ್ರು ಹೋಗಿ ನೋಡ್ಕೊಂಡು ಬನ್ನಿ. ತುಂಬಾ ಒಂದು ಬೇಜಾರಿನ ಒಂದು ಸಂಗತಿ ಅಂತಲೇ ಹೇಳ್ಬೋದು. ಸುಮಾ ಅವರು ಇಷ್ಟು ಬೇಗ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾರೆ ಅಂತಲೇ ಅಂದ್ಕೊಂಡಿರಲಿಲ್ಲ. ತುಂಬ ಚೆನ್ನಾಗಿ ಅವರ ಒಂದು ವಿಡಿಯೋಗಳನ್ನು ನೋಡುವಾಗ ನಮ್ಮ ಮನೆಯಲ್ಲೇ ಒಂದು ನಮ್ಮ ಜೊತೆಗೆ ಇದ್ದಾರೇನೋ, ನಮ್ಮ ಮನೆಯಲ್ಲೇ ಒಂದು ನಾವೇ ಒಂದು ಅಡುಗೆಯನ್ನು ಮಾಡ್ತಿದ್ದೀವೇನೋ ಅನ್ನೋ ರೀತಿಯಲ್ಲೇ ಫೀಲ್ ಆಗ್ತಾಯಿತ್ತು ಅವರ ಒಂದು ವೀಡಿಯೋಗಳನ್ನು ನೋಡುವಾಗ. ತುಂಬ ಚೆನ್ನಾಗಿ ವೀಡಿಯೋವನ್ನು ಮಾಡ್ತಾಯಿದ್ರು. ತುಂಬ ಸಿಂಪಲ್ಲಾಗಿ ಅವರು ಒಂದು ಅವರ ವೀಡಿಯೋಸ್ಗಳನ್ನು ಮಾಡ್ತಾಯಿದ್ರು. ಈಗ ಅವರಿಲ್ಲ ಅನ್ನುವಂಥ ಸುದ್ದಿಯನ್ನು ಕೇಳಿ ತುಂಬಾ ಬೇಜಾರಾಗ್ತಾಯಿದೆ ಸ್ನೇಹಿತರೆ. ಸೊ ದೇವರು ಈ ರೀತಿಯಾಗಿ ಮಾಡಬಾರ್ದಿತ್ತು, ಆದರೆ ಏನು ಮಾಡೋದು, ವಿಧಿಯ ಆಟ ಅಲ್ವಾ, ಏನು ಮಾಡೋದಕ್ಕಾಗೋದಿಲ್ಲ. ದೇವರು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಹಾಗೆ ಅವರು ಸುಮಾ ಅವರೇ, ನಾನು ಕೇಳೋದೇನೆಂದರೆ ನಿಮ್ಮ ಒಂದು ಮಗನ ಒಂದು ಮಗನಿಗೆ ಮಗಳಾಗಿ ಬನ್ನಿ ಅಂತಲೇ ನಾನು ಕೇಳ್ಕೊಳ್ತೀನಿ ಸುಮಾ ಅವರೇ. ನಿಮ್ಮ ಒಂದು ಆತ್ಮಕ್ಕೆ ದೇವರು ಶಾಂತಿಯನ್ನು ಸಿಗಲಿ, ಕೊಡಲಿ. ಹಾಗೆ ನಿಮ್ಮ ಒಂದು ಕುಟುಂಬದವರ ಎಲ್ಲರಿಗೂ ಸಹ ಒಂದು ನೀವಿಲ್ಲ ಅನ್ನುವಂತಹ ದುಃಖವನ್ನು ಭರಿಸಲಿ ಅಂತ ಕೇಳ್ಬೋದು ಅಷ್ಟೇ. ನಾವೆಲ್ಲ ಹೇಳ್ತೀವಿ ಅಷ್ಟೇ, ಅದನ್ನು ನಿಮಗೆ ಗೊತ್ತಲ್ವ. ಅವರಿಗೆ ಆ ಒಂದು ಫೀಲು ಅನುಭವಿಸೋದಕ್ಕೆ ತುಂಬಾ ಕಷ್ಟ ಆಗಿರುತ್ತೆ. ನಮ್ಮ ಜೊತೆಗಿರುವಂಥವರು ಒಬ್ರು ಇಲ್ಲ ಅಂತಂದು ನಾವು ಅಂದ್ಕೊಳ್ಳುವುದೇ ಕಷ್ಟ, ಇನ್ನು ಜೀವಿಸೋದು ತುಂಬಾ ಒಂದು ಕಷ್ಟ. ಇಂಥ ಒಂದು ಸಂದರ್ಭದಲ್ಲಿ ಏನು ಮಾಡೋದಕ್ಕಾಗೋದಿಲ್ಲ. ಕೊನೆಯದಾಗಿ ಮತ್ತೊಮ್ಮೆ ಕೇಳೋದಿಷ್ಟೇ, ಸುಮಾ ಅಕ್ಕ ಅವರೇ, ನಿಮ್ಮ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ. ದೇವರು ನಿಮಗೆ ಒಂದು ನಿಮ್ಮ ಒಂದು ಕುಟುಂಬಕ್ಕೆ ನೀವಿಲ್ಲ ಅನ್ನುವಂತಹ ದುಃಖವನ್ನು ಭರಿಸಲಿ ಅಂತ ಕೇಳ್ಕೊಳ್ತೀನಿ ಅಷ್ಟೇ. ಇನ್ನೇನು ಸಹ ಮಾತಾಡೋದಕ್ಕೆ ಏನು ಬೇರೆ ಒಂದು ಏನು ಬರ್ತಾನೆ ಇಲ್ಲ ಅಂತಲೇ ಹೇಳ್ಬೋದು. ತುಂಬ ನೋವು ಬೇಜಾರಾಗ್ತಾಯಿದೆ. ಸೊ ಈಗಿದ್ದರೆ ಈಗಿಲ್ಲ ಅಂತ ಅನ್ನೋದನ್ನು ಭಾವಿಸ್ಕೊಳ್ಳೋದಕ್ಕೂ ಊಹಿಸ್ಕೊಳ್ಳೋದಕ್ಕೂ ತುಂಬ ಕಷ್ಟ ಅಲ್ವಾ? ಏನು ಮಾಡೋದಕ್ಕಾಗೋದಿಲ್ಲ, ದೇವರ ಒಂದು ಆಟ ಅಂತಲೇ ಹೇಳ್ಬೋದು. ಒಳ್ಳೆಯವರಿಗೆ ಕಾಲ ಇಲ್ಲ ಅಂತ ಹೇಳ್ತಾರೆ ನೋಡಿ, ಅದು ಸತ್ಯ ಅಂತಲೇ ಹೇಳ್ಬೋದು. ಏನು ಮಾಡೋದಕ್ಕಾಗಲ್ಲ. ಮತ್ತೊಮ್ಮೆ ದೇವರು ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳಿಕೊಳ್ಳುವೆ ಸುಮಾ ಅಕ್ಕ.